ಮಹರ್ಷಿ ವಾಲ್ಮೀಕಿ ಜಯಂತಿ ಹಿನ್ನೆಲೆ ನಗರದಲ್ಲಿ ಪೂರ್ವಭಾವಿ ಸಭೆ. ಚಿಂತಾಮಣಿ ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ಅಧ್ಯಕ್ಷರು ಹಾಗೂ ತಹಶೀಲ್ದಾರ್ ಸುದರ್ಶನ್ ಯಾದವ್ ಅವರ ಅಧ್ಯಕ್ಷತೆಯಲ್ಲಿ ಪೂರ್ವಭಾವಿ ಸಭೆ ನಡೆಯಿತು. ಈ ವೇಳೆ ಮಾತನಾಡಿದ ವಾಲ್ಮೀಕಿ ಸಮುದಾಯದ ಮುಖಂಡರು, ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸುವ ಕುರಿತು ವಿವಿಧ ಅಭಿಪ್ರಾಯಗಳನ್ನು ಮುಕ್ತವಾಗಿ ಹಂಚಿಕೊಂಡು ಹಲವು ಸಲಹೆ ಸೂಚನೆಗಳನ್ನು ನೀಡಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಕೆಪಿಸಿಸಿ ಪರಿಶಿಷ್ಟ ಪಂಗಡದ ರಾಜ್ಯ ಸಂಚಾಲಕ ಯಗವಕೋಟೆ ಪ್ರಸಾದ್, ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕ ಶ್ರೀನಿವಾಸ್ ನಾಯಕ್, ಪತ್ರಕರ್ತರ ಸಂಘದ ನಿಕಟಪೂರ್ವ ಅಧ್ಯಕ್ಷ ರಾಧಾಕೃಷ್ಣ, ತಾಲೂಕು ವಾಲ್ಮೀಕಿ ಸಂಘದ ಅಧ್ಯಕ್ಷ ವೆಂಕಟೇಶ್, ಕೋನಪ್ಪಲ್ಲಿ ವೆಂಕಟರಮಣಪ್ಪ, ಎಂ ಗೊಲ್ಲಹಳ್ಳಿ ಗೋಪಾಲ್, ನಗರಸಭೆ ಪೌರಾಯುಕ್ತ Chalapathi, B O Umadevi, circle inspector Vijay Kumar, E O Anand ಸೇರಿದಂತೆ ವಾಲ್ಮೀಕಿ ಸಮುದಾಯದ ಮುಖಂಡರು ಮತ್ತಿತರರು ಉಪಸ್ಥಿತರಿದ್ದರು.
ಆಗಲಿ ಸನ್ಮಾನ ಮಾಡಬೇಕು ಅಂತಂದರೆ ತಮ್ಮ ಮುಖ ನಿಮ್ಮ ನಿಮ್ಮ ಸಮಾಜದ ಒಂದು ಎಲ್ಲರೂ ಸೇರಿ ಕನ್ಸೆನ್ಸಸ್ ಕನ್ಸೆನ್ಸಸ್ ಒಂದು ಕ್ರಿಯೇಟ್ ಮಾಡಿಕೊಂಡು ನೀವು ಇಂಥವ್ರಿಗೆ ಮಾಡಿ ಅಂತ ನಮಗೆ ಒಂದು ಮಾಹಿತಿ ಕೊಟ್ಟರೆ ಅಂಥವ್ರಿಗೆ ಮಾಡುವಂಥದ್ದು ಇರುತ್ತೆ. ಈ ಒಂದೊಂದಾಗೆ ಮಾತಾಡ್ತಾ ಹೋಗೋಣ. ವೇದಿಕೆ ಕಾರ್ಯಕ್ರಮನ ಆ, ಇಲ್ಲೇ ತಾಲೂಕು ಪಂಚಾಯತಿಯಲ್ಲೇ ಮಾಡೋದಾಗಿ ನಾವು ಅಂದ್ಕೊಂಡಿದ್ದೀವಿ. ಇದಕ್ಕೇನಾದರೂ ತಮ್ಮದೇನಾದರೂ ಏನಾದರೂ ಸಲಹೆ ಸೂಚನೆಗಳಿದ್ದರೆ ತಿಳಿಸ್ಬೋದು. ಇದಕ್ಕೇನಾದರೂ ನೀವು ಚೇಂಜಸ್ ಬೇಕಿದ್ರೆ ದಯವಿಟ್ಟು ತಿಳಿಸ್ಬೋದು, ಇಲ್ಲಾಂದರೆ ಮುಂದಿನ ವಿಚಾರಕ್ಕೆ ನಾನು ಇದೆ ಅಂತ ಅಂದ್ಕೊಂಡು ಸಮಾಜದ ಕಡೆಯಿಂದ ಈ ಒಂದು ಸನ್ಮಾನ ಕಾರ್ಯಕ್ರಮ ನಾವು ಪ್ರತಿ ಒಂದು ರಾಷ್ಟ್ರೀಯ ಹಬ್ಬಕ್ಕೂ ಕೂಡ ಒಂದು ಹತ್ತಡಿ ಅಂದರೆ ಅವ್ರಿಗೆ ಮಾಡ್ತೀವಿ. ಬಟ್ ಪಟ್ಟಿನ ನೀವೇ ಕೊಡಬೇಕಾಗುತ್ತೆ. ನಾವು ಡಿಸೈಡ್ ಮಾಡಿದ್ರೆ ಅದರಲ್ಲಿ ತಾರತಮ್ಯ ಮತ್ತೊಂದು ಇವೆಲ್ಲ ಹೇಳುವಂಥ ವಿಚಾರ ಒಂದು ಸಾಧ್ಯತೆ ಇರೋದ್ರಿಂದ ನೀವೇ ದಯವಿಟ್ಟು ಹತ್ತು ಜನದ್ದು ಯಾರು ಸಮುದಾಯದ ಮುಖಂಡರಿದ್ದೀರಾ ನೀವೆಲ್ಲ ಒಂದು ಕಡೆ ಕೂತ್ಕೊಂಡು ನೀವೊಂದು ಒಂದು ಸಭೆ ಮಾಡಿ ಒಂದು ಹತ್ತು ಜನದ್ದು ನಮಗೆ ಮಾಹಿತಿ ಕೊಟ್ಟರೆ ಹತ್ತು ಜನಕ್ಕೆ ನಾವು ಇಲ್ಲಿ ಸನ್ಮಾನ ಮಾಡ್ತೀವಿ. ಸೊ ಮೊದಲೆಲ್ಲ ಒಂದು ಏನು ಒಂದು ಬೆಳ್ಳಿ ರಥಗಳನ್ನೆಲ್ಲ ಕೊಡುವಂಥದ್ದಿತ್ತು. ಈ ಒಂದು ವರ್ಷದಿಂದ ನಾವು ಪ್ರತಿ ಎಲ್ಲ ಸಮುದಾಯ ಎಲ್ಲ ರಾಷ್ಟ್ರೀಯ ಹಬ್ಬಗಳಿಗೂ ಅಷ್ಟೇ ಒಂದು ನಾನು ಯಾರು ನಮ್ಮ ಕಾರ್ಯನಿರ್ವಹಣಾಧಿಕಾರಿಗಳ ಕಚೇರಿ ಕಡೆಯಿಂದ ಒಂದು ಬೆಳ್ಳಿ ರಥನ ಮಾತ್ರ ಕೊಡ್ತಾ ಇದ್ವಿ. ಎಲ್ಲ ಇದೇ ರೀತಿಯೇ ನಡ್ಕೊಂಡಿರೋದು. ಮಿಕ್ಕಿರುವಂಥ ಬೆಳ್ಳಿ ರಥಗಳನ್ನ ಆ ಸಮಾಜದವರು ಅವರೆಲ್ಲ ಮಾತಾಡಿಕೊಂಡು ಅವರು ಒಂದು ವ್ಯವಸ್ಥೆ ಮಾಡ್ಕೊಂಡಿರುತ್ತದೆ. ಒಂದು ಬೆಳ್ಳಿ ರಥನ ಕಾರ್ಯನಿರ್ವಹಣಾಧಿಕಾರಿಗಳ ಕಚೇರಿಯಿಂದ ಬರ್ತಾ ಇದೆ. ನೆಕ್ಸ್ಟ್ ಈಗ ಒಂದು ಬರ್ತಾರೆ ಅನ್ನೋಂಥ ನೀವು ಹೇಳಿದ್ರೆ ನಾವು ಮಧ್ಯಾಹ್ನ ಅದಕ್ಕೆ ಒಂದು ಲಘು ಒಂದು ಲೈಟಾಗಿ ಒಂದು ಮೊಸರನ್ನ ಪುಳಿಯೋಗರೆ ಆ ಥರ ಏನಾದರೂ ಒಂದು ವ್ಯವಸ್ಥೆ ಮಾಡ್ಕೊಡೋಂಥದ್ದು ಮಾಡ್ತೀವಿ. ಬಟ್ ಎಷ್ಟು ಜನಕ್ಕೆ ಬರ್ತಾರೆ ಅಂತ ನೀವು ನಮಗೆ ಎಸ್ಟಿಮೇಷನ್ ಕೊಡಬೇಕು. ಸಮಾಜ ಕಲ್ಯಾಣ ಇಲಾಖೆ ಇದೆ, ಅವರ ಮುಂದಾಳತ್ವದಲ್ಲಿ ನಡೀತದೆ.
ಎಷ್ಟು ಜನ ಅಂತ ಹೇಳಿದ್ರೆ ನಾವು ಅಷ್ಟು ಮಾಡಿಸ್ತೀವಿ.
ಅದನ್ನು ಅದನ್ನು ವ್ಯವಸ್ಥೆ ಮಾಡಿಕೊಡ್ತೀವಿ. ನಾವು ಇಲಾಖೆಗಳಲ್ಲಿ ಇಂಟರ್ನಲ್ ಚರ್ಚೆ ಮಾಡಿಕೊಂಡು ಅದಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊಡ್ತೀವಿ. ನೀವು ಹೇಳೋಂಥದ್ದು ನಮಗೂ ಅರ್ಥ ಆಗಬೇಕು, ನಾವು ಮತ್ತೆ ಅದಕ್ಕೆ ಏನು ಕೊಡ್ಬೇಕಂತ ನಾವು ಹೇಳ್ಬೇಕಾಗುತ್ತೆ. ಎಲ್ಲರೂ ಒಂದೇ ಸಲ ಮಾತಾಡಿದ್ರೆ ನಾವು ಏನು ಉತ್ತರ ಕೊಡೋಕ್ಕಾಗಲ್ಲ. ದಯವಿಟ್ಟು ಒಬ್ಬೊಬ್ಬರೇ ಎದ್ದು ನಿಂತ್ಕೊಂಡು ಮಾತಾಡಿ.
ವೇದಿಕೆ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ಇಶ್ಯೂಸ್ ಇದ್ದರೆ ದಯವಿಟ್ಟು ನೀವು ತಿಳಿಸಿದ್ರೆ ಸಲಹೆ ಸೂಚನೆಗಳನ್ನ ಇಲ್ಲ ಡಿಸ್ಕಸ್ ಮಾಡಿ ಏನಾದ್ರು.
ಈಗಾಗಲೇ ಮೊನ್ನೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಒಂದು ಕೋಟಿ ರೂಪಾಯಿನ ಗ್ರಾಂಟ್ ಸ್ಕೀಮ್ ಅಲ್ಲಿ ಹಾಕ್ತಾ ಇದ್ದಾರೆ. ಈಗ ಅದನ್ನು ಸಹ ಸ್ಟೋನ್ಸ್ ಏನು ಯಥಾಸ್ಥಿತಿ ಇನಾಗ್ರೇಷನ್ ಮಾಡ್ಲಿಕ್ಕೆ ನನಗೆ ಸೂಚನೆ ಕೊಟ್ಟಿದ್ದಾರೆ. ಅಧ್ಯಕ್ಷ ಬರ್ಬೇಕಿತ್ತು, ಅವ್ರು ಕಾರಣಾಂತರಗಳಿಂದ ಬರ್ಲಿಲ್ಲ. ನಾವು ನಿನ್ನೆಯಿಂದನೇ ಸ್ಟಾರ್ಟ್ ಮಾಡಿದ್ವಿ ವರ್ಕ್, ನಾಳೆ ಬಂದು ವರ್ಕ್ ಸ್ಟಾರ್ಟ್ ಮಾಡ್ತಾರೆ. ಯಥಾಸ್ಥಿತಿ ವಾಲ್ಮೀಕಿ ಸರ್ಕಲ್ ಏನಿತ್ತು ಅದು ಆಗ್ತವೆ. ಅದೇ ರೀತಿಯಾಗಿ ಅವರು ಇಷ್ಟು ಹೇಳಿದ್ದಾರೆ, ಅಲ್ಲಿ ಯಾವುದೇ ರೀತಿ ಫ್ಲೆಕ್ಸು ಬ್ಯಾನರ್ ಕಟ್ಲಿಕ್ಕೆ ಅವಕಾಶ ಕೊಡಬಾರ್ದಂತ. ನಾಳೆ ಒಂದು ದಿವಸ ಯಾರಾದ್ರೂ ಫ್ಲೆಕ್ಸು ಬ್ಯಾನರ್ ಕಟ್ಲಿಕ್ಕೆ ಬಂದ್ರೆ ನಾನು ಸೂಚನೆ ಕೊಡ್ತೇನೆ, ಅಲ್ಲಿ ಯಾವುದೇ ರೀತಿ ಆ ಥರ ಆಗದಂತೆ ನಗರದಲ್ಲಿ ನೋಡ್ಕೊಳ್ತೀನಿ.
ಯಾಕಂದ್ರೆ ಪಲ್ಲಕ್ಕಿದು ಒಂದೂವರೆ ವರ್ಷ ಆಯ್ತು ನಾವು ಬಂದು ಬಂದಾಗಲಿಂದ ಯಾವುದು ಎಲ್ಲ ಪಂಚಾಯತಿಗಳಲ್ಲೂ ಮಾಡಿಲ್ಲ.
ಇಲ್ಲ ಇಲ್ಲ, ಒಂದು ನಿಮಿಷ, ಅವ್ರು ಹೇಳೋ.
ಒಂದು ಪಲ್ಲಕ್ಕಿ ನಮ್ಮ ಪಂಚಾಯತಿ ಕಡೆಯಿಂದ ನಾವು ಮಾಡಿಸ್ಕೊಡ್ತೀವಿ.
ಸರ್, ದಯವಿಟ್ಟು.
ಇದು ನಲವತ್ತೆಂಟು ಜಯಂತಿಗಳಿಗೂ ಎಲ್ಲ ಪಲ್ಲಕ್ಕಿಗಳಿಗೂ ಕಳ್ಸಕ್ಕಾಗೋದಿಲ್ಲ. ಒಂದು ತಾಲೂಕ್ ಪಂಚಾಯತಿಯಿಂದ ಎಲ್ಲ ಪಂಚಾಯತಿಗಳಿಗೂ ತಾಲೂಕ್ ಪಂಚಾಯತಿಗೆ ಒಂದು ಪಲ್ಲಕ್ಕಿ ನಾನು ಕೊಡಿಸ್ಕೊಡ್ತೀವಿ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.